Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಸೂಪರ್ thanks ಮಾಡಿ.
ಅಮ್ಮನ ಮೂತಿ ತೋರ್ಸು, ಇಂಚರಮ್ಮನ ಮೂತಿ ತೋರ್ಸು, ಇಂಚರಮ್ಮನ ಮೂತಿ. ಅಲ್ಲಿ ಇಲ್ಲಿ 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 ಅಮ್ಮ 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 ಅಮ್ಮ, ಹೆಂಗ್ ತೋರಿಸ್ತೈತಮ್ಮ, ಹೆಂಗ್ ತೋರಿಸ್ತೈತಮ್ಮ. ಪುಸಜ್ಜಿ ಮೂತಿ ತೋರ್ಸು, ಪುಸಜ್ಜಿ ಮೂತಿ, ಪುಸಜ್ಜಿದ್ ಹೆಂಗ್ ಮೂತಿ ಇರೋದು? ಹಂಗ ಹಂಗ. ಆ ಅಯ್ಯೋಯ್, ನಿಮ್ಮ ಅಪ್ಪಂದು ಹೆಂಗಿರೋದು? ರಂಜಿ ರಂಜಿ ಮೂತಿ ಹೆಂಗಿರೋದು? ರಂಜಿ ಮೂತಿ ಹೆಂಗಿರೋದು? ತೋರ್ಸು ತೋರ್ಸು, ರಂಜಿತನ್ ಮೂತಿ ಹೆಂಗಿರೋದು? ಅಮ್ಮ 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 ಅಮ್ಮ, ಹಂಗೆ ಇರೋದು ನಿಮ್ಮ ಅಪ್ಪನ ಮೂತಿ. ಸಿದ್ದಾಜನ್ ಮೂತಿ ತೋರ್ಸು, ಸಿದ್ದಾಜ ಸಿದ್ದಾಜ ಸಿದ್ದಾಜನ್ ಮೂತಿ ಹೆಂಗೈತೆ ತೋರ್ಸು, ಸಿದ್ದಾಜನ್ ಮೂತಿ. ಆ, ನಿನ್ ಮೂತಿ ಹೆಂಗ? ಆನಂದ್ ಸೂರ್ಯನ್ ಮೂತಿ ಹೆಂಗಿರೋದು? ಆನಂದ್ ಸೂರ್ಯನ್ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ್ ಮೂತಿ, ಆನಂದ್ ಸೂರ್ಯನ್ ಮೂತಿ ಹೆಂಗಿರೋದು? ಹಂಗ ಹಂಗ ಹಂಗ. ಆ ಅಲ್ಲಡ್ರಿ ಅಲ್ಲಡ್ರಿ ಅಲ್ಲಡ್ರಿ, ಮೂತಿ ಎಲ್ಲ ಹೆಂಗ್ ತೋರಿಸ್ತೈತೆ. ಆನಂದ್ ಸೂರ್ಯನ್ ಮೂತಿ ಹಂಗಂತಿರೋದು, ಆನಂದ್ ಸೂರ್ಯನ್ ಮೂತಿ ಹಂಗಂತಿರೋದು, ಆನಂದ್ ಸೂರ್ಯನ್ ಮೂತಿ. ಆ ಎಲ್ಲಾರ ಮೂತಿ ತೋರ್ಸಪ್ಪ ಅಂದ್ರೆ ಚೆನ್ನಾಗಿ ತೋರಿಸ್ತೀಯಪ್ಪ. ಆನಂದ್ ಸೂರ್ಯನ್ ಮೂತಿ ತೋ ಆನಂದ್ ಸೂರ್ಯನ್ ಮೂತಿ ತೋರ್ಸು, ಆನಂದ್ ಸೂರ್ಯಂದ. ನಮ್ಮ ಆನಂದ್ ಸೂರ್ಯ ಮಲಿಕೊಂಡಿತ್ತು, ಎದ್ದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೈತೆ. ಎಲ್ಲ ಕ್ರೀಮ್ ಹಾಕ್ಕೊಂಡು, ಮುಖಕ್ಕೆಲ್ಲ ಕ್ರೀಮ್ ಹಾಕ್ಕೊಂಡು, ಪೌಡ್ರ್ ಹಾಕ್ಕೊಂಡು, ಬಟ್ಟಿಕ್ಕೊಂಡು, ಆಯಿಲ್ ಮಸಾಜ್ ಮಾಡಿಕೊಂಡು, ಎಲ್ಲ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆಗೈತೆ ನಮ್ಮ ಆನಂದ್ ಸೂರ್ಯ. ಫ್ರೆಶ್ ಅಪ್, ಅವ್ರ ಚಿಕ್ಕಪ್ಪ ಬಂದಿದ್ದರು, ಎಂಜಾರಪ್ಪ, ಎಂಜಾರ ಎಂಜಾರ್ ಗೌಡ ಬಂದಿತ್ತು ಅವ್ರ ಚಿಕ್ಕಪ್ಪ. ಬೈಲಿ ಏಯ್, ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ ಮೊಬೈಲ್ ಕೊಡ್ರಿ ಅಂತ ಅಂತ ಅಳ್ತೈತೆ, ನಾವು ಕೊಡೋದಿಲ್ಲ. ಅದು ಆಟ ಆಡ್ ಆಟ ಆಡಬೇಕು ಮೊಬೈಲಲ್ಲಿ ಅಂತ ಕೇಳ್ತೈತೆ, ಮೊಬೈಲ್ ಕೇಳ್ತೈತೆ, ನಾವು ಕೊಡಲ್ಲ. ಆಟ ಆಡ್ತೈತೆ ಆನಂದ್ ಸೂರ್ಯ. ಆನಂದ್ ಸೂರ್ಯ ನಿದ್ದೆ ಬರ್ತಾ ಐತೆ, ನಿದ್ದೆ ಬರ್ತಾ ಐತೆ ಆನಂದ್ ಸೂರ್ಯನಿಗೆ, ನಿದ್ದೆ ಬರ್ತಾ ಐತೆ ಆನಂದ್ ಸೂರ್ಯನಿಗೆ, ನಿದ್ದೆ ಬರ್ತಾ ಐತೆ. ಆಗ್ಲೇ ಮನ್ಗಿಸ್ಬೇಕು ಇವಾಗ. ಆನಂದ್ ಸೂರ್ಯ ದಿವಾನ್ ಕಟ್ ಹತ್ತುತ್ತಾ ಐತೆ, ಹತ್ತಿ ಆಟ ಆಡ್ಕೊಂಡು ಇಲ್ಲೇ ಮನಿಕಂತೈತೆ. ಅಮ್ಮಮ್ಮಮ್ಮಮ್ಮ, ಮೂತಿ ಹೆಂಗಿರೋದು? ಅಮ್ಮ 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 ಅಮ್ಮ, ಹೆಂಗ್ ತೋರಿಸ್ತೈತ ಅಜ್ಜಿ. ಪುಸಜ್ಜಿ ಮೂತಿ ಹಂಗೈತೆ, ಪುಸಜ್ಜಿದು ಪುಸಜ್ಜಿ ಮೂತಿ ಹೆಂಗೈತೆ? ಪುಸಜ್ಜಿ ಮೂತಿ ಹಂಗೈತಾ ಹಂಗೈತಾ ಹಂಗೈತಾ? ಆ ನಿಮ್ಮ ಚಿಕ್ಕಪ್ಪ ಬಂದಿದ್ನಲ್ಲ ಎಂಜರಪ್ಪ, ಎಂಜರಪ್ಪನ ಮೂತಿ ಹೆಂಗಿರೋದು? ನಿಮ್ಮ ಚಿಕ್ಕಪ್ಪನ ಮೂತಿ, ಚಿಕ್ಕಪ್ಪನ ಮೂತಿ ಹೆಂಗೈತೆ? ನಿಮ್ಮ ಅಮ್ಮನ ಮೂತಿ ಹೆಂಗೈತೆ ತೋರ್ಸು. ನಿಮ್ಮ ಅಮ್ಮಂದು ಹಂಗ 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 ಹಂಗ. ಸಾವಿತ್ರಜ್ಜಿ ಮೂತಿ ಹೆಂಗೈತೆ ತೋರ್ಸು. ಸಾವಿತ್ರಜ್ಜಿದು, ಸಾವಿತ್ರಜ್ಜಿ ಮೂತಿ ತೋರ್ಸು ಹೆಂಗೈತೆ. ಸಾವಿತ್ರಜ್ಜಿ ಮೂತಿ ತೋರ್ಸು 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 ತೋರ್ಸು, ಸಾವಿತ್ರಜ್ಜಿ ಮೂತಿ ತೋರ್ಸು ತೋರ್ಸು.
ಮೂತಿ ಹೆಂಗಿರೋ ಸಿದ್ದಜ್ಜಂದು? ಸಿದ್ದಜ್ಜನ್ ಮೂತಿ ಹೆಂಗಿರೋ? ಸಿದ್ದಜ್ಜನ್ ಮೂತಿ ಹಂಗ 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 ಹಂಗ. ಎಲ್ಲಿ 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 ಹಂಗ ಹಂಗ ಹಂಗ. ಬಾಯ್ಲೆ ಮೂತಿ ಹೆಂಗಿರೋದು? ಆರ್ಸಿ ತಾತನ್ ಮೂತಿ ಹೆಂಗಿರೋದು? ಆರ್ಸಿ ತಾತನ್ ಮೂತಿ ತೋರ್ಸು. ನಿಮ್ಮ ಹೆಂಗೈತೆ ಮೂತಿ ನಿಮ್ಮ ಅಮ್ಮಂದು? ನಿಮ್ಮ ಅಮ್ಮನ ಮೂತಿ ತೋರ್ಸು. ಹಂಗೈತಾ ಹಂಗೈತಾ? ಆ, ನಿಮ್ಮ ಅಪ್ಪಂದು ಹೆಂಗೈತೆ? ನಿಮ್ಮ ಅಪ್ಪಂದು ರಂಜಿ ರಂಜಿ ರಂಜಿದ್ ಹೆಂಗೈತೆ ಮೂತಿ? ರಂಜಿದು ಮೂತಿ ತೋರ್ಸು, ರಂಜಿ ಮೂತಿ ತೋರ್ಸು. ಅಮ್ಮಮ್ಮಮ್ಮಮ್ಮಮ್ಮಮ್ಮಮ್ಮ ಅಮ್ಮ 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 ಹೆಂಗೆ ತೋರಿಸ್ತೈತಪ್ಪ, ಹೆಂಗೆ ತೋರಿಸ್ತೈತಪ್ಪ. ಆರ್ಸಿ ತಾತನ ಮೂತಿ ಹೆಂಗೈತೆ? ಆರ್ಸಿ ತಾತಂದು, ಆರ್ಸಿ ತಾತನ ಮೂತಿ ಹಂಗೈತಾ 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 ಹಂಗೈತಾ? ಹಾ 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 ಹಾ. ಎಲ್ಲಾರು ಆನಂದ್ ಸೂರ್ಯನ್ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ್ ಮೂತಿ, ಆನಂದ್ ಸೂರ್ಯಂದ ಹೆಂಗೈತೆ ಮೂತಿ? ಹಂಗೈತಾ ಹಂಗೈತಾ ಹಂಗೈತಾ? ಹಾ ಹಾ ಹಾ. ಎಲ್ಲಾರ ಮೂತಿನೂ ತೋರಿಸ್ತೀಯಪ್ಪ. ನಿನ್ ಮೂತಿ ಹೆಂಗೈತೆ ಅಂತ ನೋಡ್ಕ. ನಿನ್ ಮೂತಿ ತೋರ್ಸು, ನಿನ್ ಮೂತಿ, ನಿನ್ ಮೂತಿ ತೋರ್ಸು.